ಬೀದರ್ನಲ್ಲಿ Radha Mohan Das Agarwal ರವರು, ಅಂದ್ರೆ ಇವರು BJP ಯ ಚುನಾವಣಾ ಉಸ್ತುವಾರಿಯಾಗಿರುವಂತದ್ದು, ಇವರಿಗೆ ಮಾಧ್ಯಮದವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಸರ್, ನೀವೇನಾದ್ರೂ ಕೆ ಎಸ್ ಈಶ್ವರಪ್ಪನವರ ಮನವೊಲಿಸೋದಕ್ಕೆ ಮತ್ತೆ ಪ್ರಯತ್ನ ಪಡ್ತೀರಾ, ನಿಮ್ಮ ಪ್ರಯತ್ನ ಇನ್ನೂ ಮುಂದುವರೆದಿದ್ಯಾ ಅಂದಿದ್ದಕ್ಕೆ, ಆ ಹೆಸರಿನವರು ಯಾರು ನನಗೆ ಗೊತ್ತಿಲ್ವಲ್ಲ, ಈಶ್ವರಪ್ಪ ಅಂದ್ರೆ ಯಾರು ಅಂತ ವ್ಯಂಗ್ಯವಾಡಿದ್ದಾರೆ. ಈ ಮೂಲಕ ಎಲ್ಲರಿಗೂ ಕೂಡ ಶಾಕ್ ಆಗಿದೆ. ಈಶ್ವರಪ್ಪ ಅಂದ್ರೆ ಯಾರು, ಅಂತಹ ಹೆಸರಿನ ಯಾವ ವ್ಯಕ್ತಿಯೂ ನನಗೆ ಗೊತ್ತಿಲ್ಲ ಎಂದು BJP ರಾಜ್ಯ ಚುನಾವಣಾ ಉಸ್ತುವಾರಿ Radha Mohan Das Agarwal ರವರು ವ್ಯಂಗ್ಯವಾಡಿದ್ದಾರೆ. ಬೀದರ್ನಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪ್ರತಿನಿಧಿಗಳು ಈಶ್ವರಪ್ಪ ಮನವೊಲಿಸ್ತೀರಾ ಅಂತ ಕೇಳಿದ ಪ್ರಶ್ನೆಗೆ ಆ ಹೆಸರಿನ ವ್ಯಕ್ತಿ ನನಗೆ ಗೊತ್ತೇ ಇಲ್ಲ, ಅವರು ಯಾರು ಅಂತ ಲೇವಡಿ ಮಾಡಿದ್ದಾರೆ. ಮೋದಿ ಫೋಟೋ ಬಳಸ್ತಿರುವ ವಿಚಾರಕ್ಕೆ ಈ ಸೌಭಾಗ್ಯ ಎಲ್ಲಿ ಬರುತ್ತದೆ ಅಂತ ಕೇಳಿದಾಗ, ಕಾಂಗ್ರೆಸ್ನವರು ಮೋದಿ ಫೋಟೋಯನ್ನ ಹಾಕೊಳ್ತಾ ಇದ್ದಾರೆ, ಎಂಡಿಎಂಕೆ ಡಿಎಂಕೆ ಎಲ್ಲಾ ಪಕ್ಷದವರು ಕೂಡ ಮೋದಿ ಫೋಟೋ ಬಳಸ್ತಾ ಇದ್ದಾರೆ, ಇದು ಒಳ್ಳೆಯ ಸಂಗತಿ ಎಂದಿದ್ದಾರೆ. ಅಲ್ಲದೆ ಪ್ರಭು ಚವ್ಹಾಣ್ ರವರ ಬಗ್ಗೆ ಮಾತನಾಡಿದ ಅವರು, ಚುನಾವಣೆಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿದ್ದು ಶೀಘ್ರವೇ ಅವರು ಗುಣಮುಖರಾಗಿ ಬರಲಿ, ನಾವೇ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಸೂಚಿಸಿದ್ದೇವೆ ಎಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.